Tumakuru ಜಿಲ್ಲೆಗೆ ನೀರಾವರಿ ಬಗ್ಗೆ ಏನು ದೇವೇಗೌಡರು ಈ ನಾಡಿಗೆ ಕೊಟ್ಟರು, ಆ ರೀತಿಯಾಗಿ ನಿಮ್ಮ ಕನಸಿನ ಕೂಸೇನು ನೀರಾವರಿ ಬಗ್ಗೆ?
ನಂದು ಎರಡು
ಸೋಮಣ್ಣವರೇ, ಅವರು JDSನವರು, ನಿಮ್ಮ ಬಾಯಲ್ಲಿ ದೇವೇಗೌಡರನ್ನ ಹೊಗಳಿಸ್ಬೇಕು ಅಂತ ಬರ್ತೀನಿ, ನಾನು ಬರ್ತೀನಿ. ದೇವೇಗೌಡರು ಹೋಗಿ ಭೇಟಿ ಆದ್ರಲ್ಲ, ತುಮಕೂರಿನ ವಿಷಯ ಏನು ಚರ್ಚೆಗೆ ಬಂತು? ನಮಗಿರೋ ಮಾಹಿತಿ ತುಮಕೂರಿಗೆ ಪ್ರಯತ್ನ ಪಡುವಂಥ ದೇವೇಗೌಡರೇ ಹೇಳಿದ್ರು ಅಂತ. ತಮ್ಮದು ದೇವೇಗೌಡರು ಈಗಿನ ಸಂಬಂಧ ಹೆಂಗಿದೆ?
ಸರ್, ನನಗೆ ಸರ್ ದೇವೇಗೌಡರು ನಾ ಕಂಡ ಒಬ್ಬ ಅಪರೂಪದ ರಾಜಕಾರಣಿ ಸರ್.
ಹಾಂ ಹ್ಞೂ
ರಾಜಕಾರಣಿಗೆ ಅನ್ನೋದಕ್ಕಿಂತ ಸ್ಟ್ರಾಟರ್ಜಿ ಸರ್. ಬಡವ್ರ ಬಗ್ಗೆ ಅವ್ರಿಗಿದ್ದಂಥ ಅಪಾರವಾದ ಗೌರವ ಸರ್. ನಮ್ಮ ಊರು ಪಕ್ಕದಲ್ಲಿ ಸರ್, ನನ್ನ ಊರು ಒಂದು ಸಣ್ಣ ಗ್ರಾಮ, ಒಂದು ಯಲವನಾಥ ಅಂತ ಒಂದು ಸಣ್ಣ ಕುಗ್ರಾಮ ಇತ್ತು ಸರ್. ಪಕ್ಕದಲ್ಲಿ ಒಂದು ಕಾಡಶಿವನಹಳ್ಳಿ ಅಂತ 4000 ಓಟಿದೆ ಸರ್.
ಹ್ಞೂ
ಒಬ್ಬರು ಬೊಮ್ಮೇಗೌಡರು ಅಂತ ಇಷ್ಟುದ್ದ ಚುಟ್ಬಿಟ್ಕೊಂಡಿರೋರು ಸರ್. ಅವ್ನಿಗೋಗಿ ಎಬ್ಬರಿಸ್ದೆ, ಗೌಡ್ರೇ ನಮ್ಮ ಗೌಡ್ರು ದೇವೇಗೌಡರು ಬಂದವ್ರೆ ಅಂತ. ಯಾವ ಗೌಡ ಬಂದ ನನಗೆ ಹೋಗಯ್ಯ, ನಮ್ಮ ಊರಿಗೊಂದು ಕೆರೆ ಮಾಡಿಕೊಡ್ಲಿಲ್ಲ ಅಂತಂದರು.
ಹ್ಞೂ ಹ್ಞೂ
ಅಲ್ಲ ದೇವೇಗೌಡರು ಅಂದಾಗ ಏನು ಕೆರೆ ಬೇಕಂತೋ ನಂಗೆ ಗೊತ್ತಿಲ್ಲ ಸರ್, ಕೆರೆ ಹೇಳ್ತಾರೆ ಅಂತ ಎಬ್ಬರ್ಸಿ ಕೂರಿಸ್ಬಿಟ್ಟು ಕರ್ಕೊಂಡೋದೆ. ಅವ್ರ ಬಟ್ಟೆ ಒಂದು ಜಾರಿ ಒಗೆದ್ಬಿಟ್ಟು ಹಾಕ್ಕೊಂಡ್ರೆ ಮತ್ತೆ ಒಂದು ತಿಂಗಳಿಗೆ ಬಿಸ್ತಾ ಇದ್ದಿದ್ದು. ರಾಮನ ಭಕ್ತ ಆತ.
ಹ್ಞೂ
ಹಾಗಾಗಿ ಅವ್ರ ಊರಿನಲ್ಲಿ ಒಂದು ಕೆರೆ ಕಟ್ಕೊಟ್ರು ಸರ್. ಒಂದು ಕೆರೆ ಕಟ್ಟಕ್ಕೋಗಿ ಕರ್ನಾಟಕದ ಕನಕಪುರ ತಾಲೂಕಿನಲ್ಲಿ ಹತ್ತಾರು ಕೆರೆಗಳನ್ನು ಸನ್ಮಾನ್ಯ ದೇವೇಗೌಡರು ಕಟ್ಟಿದ್ರು ಸರ್. ನೀವೇನು ಹೇಳ್ತೀರಲ್ಲ, ನನ್ನ ಆಸೆ ಎತ್ತಿನೊಳೆ ಒಂದು ಕಡೆ, ಇನ್ನೊಂದು ಯಾವುದದು ಭದ್ರಾ ಒಂದು ಕಡೆ, ಇನ್ನೊಂದು ಕಡೆ ಹೇಮಾವತಿ. ನಾನಿವತ್ತು ಸಿರಾಯಿಂದ ಬರಬೇಕಾದ್ರೆ ಹೇಮಾವತಿ ನೀರನ್ನ ಜಯಚಂದ್ರ ಅವರು ನಾವೆಲ್ಲ ನೀರು ತುಂಬಿದ್ದ ಕೆರೆ ಹತ್ರ ನಿಂತ್ಕೊಂಡು ಹೋಗಿ ಅಲ್ಲಿ ಕೈಕಾಲು ತೊಳ್ಕೊಂಡು, ಭಗವಂತ ನನಗೇನಾದ್ರು ಶಕ್ತಿ ಕೊಡೋ, ಈ ಹೇಮಾವತಿನ ಏನು ಹೊಳೆ ನರಸೀಪುರ ಮತ್ತು ಹಾಸನ ಮತ್ತು ತುಮಕೂರನ್ನ ಹಾಸನ್ಗೆ ಹೆಂಗಾಯ್ತದೋ ಇದೇ ರೀತಿ ತುಮಕೂರ್ಗಾಗಬೇಕು. ವಿಶೇಷವಾಗಿ ಮಧುಗಿರಿ ಮತ್ತು ಕೊರಟಗೆರೆ ರೀ. ಇನ್ನು ಸನ್ಮಾನ್ಯ ಪರಮೇಶ್ವರ್ ಅವರು, ಸನ್ಮಾನ್ಯ ರಾಜಣ್ಣವರು ಏನೆಲ್ಲ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ನೀರಾವರಿಗೆ ನಾವೇನಾದ್ರು ಮಾಡದೆ ಹೋದರೆ ನಮ್ಕಿನ್ನ ಪಾಪಿಗಳಿಲ್ಲ. ಒಂದು ಸತ್ಯ, ಆ ಜನ ನನಗೆ ಆಶೀರ್ವಾದ ಮಾಡಿದ್ರೆ ವಿಭಿನ್ನವಾಗಿ ಸಿದ್ದರಾಮಯ್ಯನವ್ರು ಏನು ದುಡ್ಡಿಲ್ಲ ಅಂತಾರೋ ಸಿದ್ದರಾಮಯ್ಯನವ್ರ ಹತ್ರ ದುಡ್ಡು ಹೆಂಗೆ ಕೊಡಬೇಕು, ಅವ್ರ ಕೀಲಿ ಹೆಂಗೆ ಕೊಡಬೇಕು ಮಾಡೋದಕ್ಕೆ ನನ್ನ ಹತ್ರ ಬೇಜಾರು ಕೀಲಿಗಳವೆ. ಬಡವ್ರಿಗೆ ಏನಾದ್ರು ಒಂದಷ್ಟು ದಾರಿ ಮಾಡಬೇಕಾಯ್ತದೆ, ಅದು ನಾನು ಮೊದಲನಾಗಿರ್ತೀನಿ. ಆ ಜನರ ಒಡನಾಟ ಇದೆಯಲ್ಲ ಸರ್, ಆ ಮಟ್ಟಕ್ಕೆ ಬರಬೇಕು ರೀ. ಆವಾಗ ಏನಾದರೂ ಮಾಡ್ಬೋದು ರೀ. ಅದಕ್ಕೆ ನಾನು ಚಾಮರಾಜನಗರಕ್ಕೆ ಹೋದೆ ರೀ. ಗೋವಿಂದರಾಜನಗರ ನೀವು ಬಿಟ್ಬಿಟ್ರಿ ಅಂದ್ರಲ್ಲ, ಏನಪ್ಪ ಇದೆ ಗೋವಿಂದರಾಜನಗರದಲ್ಲಿ ಇರೋದನ್ನು ಮುಂದುವರ್ಸ್ಕೊಂಡು ಹೋಗ್ರೋ ನಿಮ್ಮ ಮನೆ ಕಾನಾಗ ಅಂದರೆ ನಿಮ್ಮ ಪಾರ್ಟಿಯವರು ಈ ಕಟ್ಟಿರೋ ಎರಡು ಆಸ್ಪತ್ರೆ ಚಿನ್ನದಂಥ ಆಸ್ಪತ್ರೆ, 7 ಆಪ್ರೇಷನ್ ಥಿಯೇಟರ್ಸ್ ಇದೆ ಸರ್.
ಹ್ಞೂ.
7 ಆಪ್ರೇಷನ್ ಥಿಯೇಟರ್ಸು, 350 ಬೆಡ್ ಆಸ್ಪತ್ರೆ ಇದೆ, 68 ಇದು ಏನು ಡಯಾಲಿಸಿಸ್ ಸೆಂಟ್ರು ಒಂದೇ ಆಸ್ಪತ್ರೆ 68, ಇಡೀ ಕರ್ನಾಟಕದಲ್ಲಿ 50ರ ಮೇಲೆ ಎಲ್ಲೂ ಇಲ್ಲ, 68 ಬೆಡ್ ಇದೆ. ಪುನೀತ್ ಅವ್ರ ಹೆಸರಿನಲ್ಲಿ ಇನ್ನೊಂದು ಆಸ್ಪತ್ರೆ ಮಾಡಿದ್ದೀನಿ. ಅಂಥದ್ದು ಮಾಡಿರಿ ಅಂದರೆ ಮಾಡ್ದಿರಾ ಒಂಚೂರು ಅದ್ರ ಬದಲಿಗೆ ನಿಮ್ಮ ಸಿದ್ದರಾಮಯ್ಯನವ್ರಿಗೋ, ನಿಮ್ಮ DK Shivakumar ಅವ್ರಿಗೋ, ನಿಮ್ಮ ದಿನೇಶ್ ಗುಂಡೂರಾವ್ ಮೊನ್ನೆ ಹೇಳಿದೆ, ಏನು ರೀ ದಿನೇಶ್ ಏನು ಮಾಡಿದೆ ಅಣ್ಣ, ನೋಡಿ ಬಂದೆ ಅಣ್ಣ, ಏನಣ್ಣ ಹೆಂಗಣ್ಣ ಕಟ್ತೆ ನೀನು, ಹೈಟೆಕ್ ಇದು ಒಂದು ದೊಡ್ಡ IT park ಇದ್ದಂಗಿದೆ ಅಂತಂದರು. ಇವೆಲ್ಲ ಮನಸ್ಸು ಬೇಕಪ್ಪ, ಅಲ್ಲಿ ಇಚ್ಛಾಶಕ್ತಿ ಬೇಕಪ್ಪ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.